ನಮಸ್ಕಾರ, Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಹಸ್ತದಲ್ಲಿ ಕಾಣಿಸುವಂತಹ ಹಲವು ರೇಖೆಗಳು ಹಲವು ಸೂಚನೆಗಳನ್ನು ಕೊಡುತ್ತದೆ. ಹಾಗಾದರೆ ನಾವು ಶ್ರೀಮಂತರಾಗುವುದು ಹೇಗೆ? ನಮ್ಮ ಶ್ರೀಮಂತರಾಗುವಂಥ ಯಾವುದಾದ್ರು ಸೂಚನೆ ಇದೆಯೇ? ನಮಗೆ ಬರುವಂಥ ಹಣ ನಮ್ಮ ಕೈಯಲ್ಲಿ ನಿಲ್ಲುತ್ತಿದೆಯೇ? ನಾವು ಉಳಿಸಿ ಬೆಳೆಸುವಂತಹ ಗುಣ ನಮಗಿದೆಯೇ? ಹಣ ಖರ್ಚಾಗಿ ಹೋಗುತ್ತದೆಯೇ? ಅತಿಯಾಗಿ ಖರ್ಚಾಗುತ್ತದೆ? ಮುಂತಾದ ವಿಚಾರಗಳನ್ನು ತಿಳಿದುಕೊಂಡು ನಮ್ಮಲ್ಲಿ ಬರುವ ಹಣವನ್ನು ಉಳಿಸಲು ಏನು ಮಾಡಬೇಕೆಂದು ತಿಳಿದುಕೊಂಡಾಗ ನಾವು ಹಣವನ್ನು ಉಳಿಸಿ ಬೆಳೆಸಿ ನಾವು ಜೀವನದಲ್ಲಿ ಸಂತೋಷವಾಗಿರಬಹುದು. BM Futurology Research Centre ಅವರ ಅಂತಹ ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸಲು ನನಗೆ ಸಂತೋಷವಾಗ್ತಾ ಇದೆ. ಅಂದರೆ ನಮ್ಮ ಕೈಯಲ್ಲಿ ಕಾಣಿಸುವಂತಹ ಮನಿ ಲೈನ್ಸ್ ಅಥವಾ ಕೆಲಸ, ಯಾವ ರೀತಿಯ ಕೆಲಸ ಡೆವಲಪ್ ಆಗುತ್ತೆ ಅಂದರೆ, do you have more than one career or your hand in palmistry ಅಂತ ನಾವು ಹೇಳ್ತೀವಿ. ಅಂದರೆ ನಿಮ್ಮ ಕೈಯಲ್ಲಿ ಹಣ ನಿಲ್ಲುತ್ತದೆಯೇ ಅಥವಾ ನೀವು ಮಾಡುವ ಕೆಲಸ ಒಂದೇ ಕೆಲಸ ಆಗಿರುತ್ತೋ ಅಥವಾ ಬೇರೆ ಕೆಲಸವನ್ನು ಮಾಡ್ತಾ ಇರ್ತೀರಾ, ಒಂದೆರಡು ಕೆಲಸಗಳಿಂದ ನೀವು ಆದಾಯವನ್ನು ತರ್ತೀರೋ ಎಂಬುದನ್ನು ತಿಳಿಯಬೇಕು. ಅಂತಹ ವಿಚಾರಗಳ ಬಗ್ಗೆ ನಾವು ಇವತ್ತು ನೋಡಿ ತಿಳಿದುಕೊಳ್ಳೋಣ. ಅಂದರೆ ನಿಮಗೆ ಇನ್ನೊಂದು ಕೆಲಸವನ್ನು ಮಾಡಬೇಕು, ಜೊತೆಯಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದರೆ ಇನ್ನೊಂದು ಕೆಲಸವನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬರಬಹುದು. ಅದು ಮಾಡಬೇಕಾ ಬೇಡವಾ ಎಂಬುದನ್ನು ನೀವು ತಿಳಿದುಕೊಳ್ಳಲು ಇಂದಿನ ಈ ಕಾರ್ಯಕ್ರಮವನ್ನು ತಪ್ಪದೇ ನೋಡಿ. ಈಗ ನೋಡಿ, ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಣ ಕೊಡಬೇಕಾಗಿಲ್ಲ, ಕಾಸು ಕೊಡಬೇಕಾಗಿಲ್ಲ. ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ, ಅಂದರೆ ಒಮ್ಮೆ ಒತ್ತಿದರೆ, Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ, ಜೀವನ ಸಂತೋಷವಾಗಿರುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ನಿಮ್ಮ ಭವಿಷ್ಯವನ್ನು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಮೊಬೈಲ್ನಲ್ಲೇ ತಿಳಿಯುವಂತಹ ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೆಲವರು ಅವರು ಕಾಮೆಂಟ್ಸ್ ಬರೆಯುವಂತಹ ಇದಕ್ಕೆ ಕಾಮೆಂಟ್ಸ್ ಮಾಡ್ತಾರೆ, ಆದರೆ ಅದನ್ನೆಲ್ಲ ನಾವು ಗಮನ ಕೊಟ್ಟು ನೋಡೋಕ್ಕೆ ಟೈಮ್ ಇರೋದಿಲ್ಲ. ಆದುದರಿಂದ ಯಾರಿಗೆ ಭವಿಷ್ಯ ತಿಳಿಯಬೇಕಂತ ಕುತೂಹಲ ಇರುತ್ತೋ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ ಇದೆ, ಆ ವಾಟ್ಸಪ್ ನಂಬರಿಗೆ ನೀವು ಹಾಯ್ ಅಂತನೋ ಎಸ್ ಅಂತನೋ ಮೆಸೇಜ್ ಕಳಿಸ್ಬೇಕು. ಆ ಕಳಿಸಿದಾಗ ಮಾತ್ರ ನಾವು ಅದಕ್ಕೆ ಉತ್ತರ ಕೊಡ್ತೇವೆ. ಈಗ ನಾನು ವಿಷಯಕ್ಕೆ ಬರ್ತಿದ್ದೆ ನೋಡಿ.
ಈಗ ನಾವು ಸಾಮಾನ್ಯವಾಗಿ ನಮ್ಮ ಸೂರ್ಯ ಪರ್ವ ನಮ್ಮ ಕೆಲಸ ಕಾರ್ಯಗಳ ಬಗ್ಗೆ ತಿಳಿಸುತ್ತದೆ. ಸೂರ್ಯ ಪರ್ವ ನಿಮ್ಗೆ ಗೊತ್ತಿದೆ, ಇದೆ ನೋಡಿ ಸೂರ್ಯ ಪರ್ವ. ಸೂರ್ಯ ಬೆರಳ ಕೆಳಗಿರುವುದೇ ಸೂರ್ಯ ಪರ್ವ. ಇಲ್ಲಿರುವಂತಹ ಸೂರ್ಯ ಪರ್ವ ಒಂದೇ ಒಂದು ಗೆರೆ ಇರುತ್ತೆ, ಯಾವಾಗಲೂ ಒಂದೇ ಗೆರೆ ಇರುತ್ತೆ. ಆದರೆ ಒಂದೇ ಗೆರೆಗಿಂತ ಹೆಚ್ಚು ಗೆರೆಗಳಿದ್ದಾಗ, ಹಾಗೆ ಒಂದೇ ಗೆರೆಗಿಂತ ಹೆಚ್ಚು ಗೆರೆಗಳಿದ್ದಾಗ, ಈಗ ಕೆಲವು ಕೈಯಲ್ಲಿ ಎರಡು ಇರುತ್ತೆ, ಎರಡು ಗೆರೆ ಇರುತ್ತೆ. ಹೀಗೆ ಎರಡು ಗೆರೆಗಳಿದ್ದರೆ ಇವರು ಒಂದಕ್ಕಿಂತ ಹೆಚ್ಚು ಆದಾಯ ಬರುವಂಥ ಕೆಲಸಗಳನ್ನು ಮಾಡ್ತಿರುತ್ತಾರೆ. ಒಂದು ಕೆಲಸ ಯಾವುದಾದ್ರೂ ನೌಕರಿಗೆ ಸೇರಿದ್ದರೆ ಇನ್ನೊಂದು ಸ್ವಂತವಾಗಿ ಏನನ್ನಾದರೂ ಮಾಡ್ತಿರ್ತಾರೆ, ಅಥವಾ ಪಾರ್ಟ್ ಟೈಮಲ್ಲಾದರೂ ಕೆಲಸ ಮಾಡಿ ಹಣವನ್ನು ಸಂಪಾದನೆ ಮಾಡ್ತಾರೆ. ಹಾಗೆ ಅವರು ಅಂತಹ ಕೆಲಸದಿಂದ ಯಶಸ್ವಿಯಾಗುತ್ತಾರೆ, ಎರಡು ಕೆಲಸದಿಂದಲೂ ಯಶಸ್ವಿಯಾಗ್ತಾರೆ. ಇದಕ್ಕೆ ನಾವು ನಿಮಗೆ ಹೇಳ್ದೋ, ನೀವು ಇದಕ್ಕಿಂತ ಒಂದಕ್ಕಿಂತ ಹೆಚ್ಚು ಉದ್ಯೋಗ ಮಾಡ್ತಾ ಇದ್ದರೆ ನಿಮ್ಮ ಹಸ್ತವನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ, ನೀವು ಆದಾಯ ಬರುವಂತಹ ಒಂದಕ್ಕಿಂತ ಹೆಚ್ಚು ಕೆಲಸಗಳನ್ನು ಮಾಡ್ತಿರುವರ ಹಸ್ತದಲ್ಲಿ ಇಂತಹ ಎರಡು ಗೆರೆಗಳು ಕಾಣಿಸುತ್ತದೆ. ಅದು ನಿಮಗೆ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ, ಜೀವನದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುವಂಥ ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಅಂದರೆ ಒಂದೇ ರೀತಿಯ ಕೆಲಸ ಆಗಿರೋದಿಲ್ಲ, ಅದು ಬೇರೆ ಬೇರೆ ರೀತಿಯ ಕೆಲಸಗಳಾಗಿರುತ್ತದೆ. ಹಲವು ರೀತಿಯಲ್ಲಿ ನಿಮಗೆ ಅದರಿಂದ ಆದಾಯ ಬರುವಂತ ಇರುತ್ತದೆ. ಆದರೆ ಇನ್ನೂ do your money lines says you will be rich. ನೀವು ಯಾವಾಗ ಶ್ರೀಮಂತರಾಗ್ತೀರಿ, ನಿಮ್ಮ ಶ್ರೀಮಂತರಾಗುವಂತಹ ಲಕ್ಷಣಗಳೇನು ಎಂಬುದನ್ನು ನಾವು ಈ ರೇಖೆಗಳಿಂದ ನೋಡಬಹುದು, ಈ ರೇಖೆಗಳಿಂದ ನಾವು ತಿಳಿಯಬಹುದು. ಅಂದರೆ ನಾವು ಶ್ರೀಮಂತರಾಗುವಂತಹ ಸಾಧ್ಯತೆ ಇದೆ ಎಂಬುದನ್ನು ಈ ರೇಖೆ ಮನಿ ಲೈನ್ಗಳಿಂದ ನಾವು ತಿಳಿಯಬಹುದು. ಹೃದಯ ರೇಖೆಯಿಂದ ಸೂರ್ಯ ಬೆರಳು, ಹೃದಯ ರೇಖೆ ಯಾವುದು ನಿಮಗೆ ಗೊತ್ತಿದೆ ನೋಡಿ, ಇದು ಹೃದಯ ರೇಖೆ. ಅದೇ ರೀತಿ ಸೂರ್ಯ ರೇಖೆಗಳಿಗೆ ಹೀಗೆ ಹೀಗೆ ನೋಡಿ, ಹೀಗೆ ಹಲವಾರು ರೇಖೆಗಳಿದ್ದಾಗ ಹೀಗೆ ನೋಡಿ, ಸೂರ್ಯ ರೇಖೆಗೆ ಹೃದಯ ರೇಖೆಯಿಂದ ರೇಖೆಗಳಿದ್ದರೆ ಇವರು ಬುದ್ಧಿವಂತಿಕೆಯಿಂದ, ಹೀಗೆ ಹಲವು ರೇಖೆಗಳಿದ್ದರೆ ಇವರು ಬುದ್ಧಿವಂತಿಕೆಯಿಂದ ಹಣ ಸಂಪಾದನೆ ಮಾಡಿ ಶ್ರೀಮಂತರಾಗುವಂತಹ ಸಾಧ್ಯತೆ ಇದೆ ಎಂಬುದನ್ನು ಇದು ಹೇಳುತ್ತದೆ. ಹೀಗೆ ಹಲವಾರು ಗೆರೆಗಳಿದ್ದಾಗ ಅವರು ಶ್ರೀಮಂತರಾಗುವಂತಹ ಸೂಚನೆ ಇದೆ ಎಂಬುದನ್ನು ತಿಳಿಸುತ್ತದೆ. ಹೀಗೆ ರೇಖೆಗಳಿದ್ದಾಗ ಹೀಗೆ ರೇಖೆಗಳಿದ್ದವರು ಅವರು ಹಣ ಸಂಪಾದನೆಯೊಂದಿಗೆ ಹೆಚ್ಚಿನ ಕೀರ್ತಿವಂತರಾಗ್ತಾರೆ, ಜನಪ್ರಿಯ ವ್ಯಕ್ತಿಯಾಗಿ ಕೀರ್ತಿವಂತರಾಗುವಂಥ ಸಾಧ್ಯತೆ ಇದೆ ಎಂಬುದು ಇದರ ಸೂಚನೆ. ಯಾವುದು? ಸೂರ್ಯಪರ್ವದಲ್ಲಿ ಹಲವಾರು ಗೆರೆಗಳು ಈ ರೀತಿ ಹೃದಯ ರೇಖೆಯಿಂದ ಬಂದಿದ್ದರೆ ಅವರು ಹಣ ಸಂಪಾದನೆಯನ್ನು ಮಾಡ್ತಾರೆ, ಅದೇ ರೀತಿ ಕೀರ್ತಿವಂತರಾಗ್ತಾರೆ. ನೋಡಿ, ಅದೇ ರೀತಿ ನೋಡಿ ಸೂರ್ಯಪರ್ವ ನಿಮ್ಗೆ ಗೊತ್ತಿದೆ. ಸೂರ್ಯಪರ್ವ ಅಂದರೆ ಕಿರುಬೆಳ ಕೆಳಗೆ ಬರುವಂತಹ, ಅಂದರೆ ಬುಧ ಪರ್ವದ ಕೆಳಗಿರುವ ಬುಧ ಪರ್ವ, ಅಲ್ಲಿರುವಂತಹ ಒಂದು ಹೀಗೆ ಡೊಂಕವಾದ ಗೆರೆ ಇದ್ದರೆ, ಡೊಂಕಾದ ಗೆರೆಗಳಿದ್ದರೆ, ಅಲ್ಲಿ ಡೊಂಕಾದ ಗೆರೆ ಇದ್ದರೆ ಇವರು ಹೆಚ್ಚು ಶ್ರಮಪಟ್ಟು ಹಣ ಸಂಪಾದನೆ ಮಾಡುತ್ತಾರೆ. ಆದರೆ ಅದನ್ನು ಉಳಿಸಿಕೊಳ್ಳಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಅವರು ಅಂದುಕೊಂಡಿರದ ರೀತಿಯಲ್ಲಿ ಹಣ ಖರ್ಚು ಮಾಡಬೇಕಾಗಿ ಬರುವಂಥ ಸಾಧ್ಯತೆ ಇದೆ. ಹಾಗೆ ಅವರು ಜೀವನದಲ್ಲಿ ಸೋಲನ್ನು ಅನುಭವಿಸಬೇಕಾಗುತ್ತದೆ, ತುಂಬ ಕಷ್ಟಗಳನ್ನು ಅನುಭವಿಸುವಂತಹ ಸ್ಥಿತಿ ಬರಬಹುದು ಎಂಬುದನ್ನು ತಿಳಿಸುತ್ತದೆ. ಈಗ ನಾವು ಇನ್ನೊಂದು ವಿಚಾರವನ್ನು ನೋಡೋಣ. ಅಂದರೆ ಈ ಸೂರ್ಯರೇಖೆ ಹೀಗೆ, ಸೂರ್ಯರೇಖೆ ಹೀಗೆ, ಸೂರ್ಯರೇಖೆ ಹೀಗೆ ಎರಡು ಕವಲಾಗಿ ಒಡೆದಿದ್ದರೆ, ಅಥವಾ ಇದೊಂದು ಒಂದು ಇದು ಈ ಕಡೆಗೆ, ಅಂದರೆ ಅದು ಬುಧ ಪರ್ವದ ಕಡೆಗೆ ಹೋಗಿರಬೇಕು, ಬುಧ ಪರ್ವದ ಕಡೆಗೆ ಹೋಗಿರುವಂತಹ ಹಾಗೂ ಒಂದು ಹೀಗೆ ಆಗಿದ್ದರೆ ಇವರು ಗೌರವಾನ್ವಿತರು ಮತ್ತು ಹಣ ಸಂಪಾದನೆ ಮಾಡುತ್ತಾ ಶ್ರೀಮಂತಿಕೆಯನ್ನು ಗಳಿಸುತ್ತಾರೆ. ಇವರು ಸಮಾಜದಲ್ಲಿ ಗೌರವಾನ್ವಿತರಾಗಿರುತ್ತಾರೆ ಹಾಗೂ ಹೆಚ್ಚು ಹಣವನ್ನು ಸಂಪಾದನೆ ಮಾಡ್ತಾರೆ. ಜೀವನದಲ್ಲಿ ಎಲ್ಲ ರೀತಿಯ ಸುಖಭೋಗಗಳನ್ನು ಅನುಭವಿಸುವಂತಹ ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಇನ್ನು ನಾವು ಗುರುಪರ್ವದಲ್ಲಿ ನಿಮ್ಗೆ ಗೊತ್ತಿದೆ ಗುರುಪರ್ವ ಯಾವುದು? ಗುರುಪರ್ವ ಅಂದರೆ ಗುರು ಬೆರಳ, ಅಂದರೆ ತೋರು ಬೆರಳ ಕೆಳಗಿರುವುದೇ ಗುರುಪರ್ವ.
ಹೀಗೆ ಒಂದು ಚೌಕ, ಗುರುಪರ್ವದ ಕೆಳಗೆ ಒಂದು ಚೌಕ ಇದ್ದರೆ ಇದು ಅಭಿವೃದ್ಧಿಯನ್ನು, ಜೀವನದ ಅಭಿವೃದ್ಧಿಯನ್ನು ಸೂಚಿಸುವಂತಹ ಚಿಹ್ನೆ, ಅಭಿವೃದ್ಧಿಯನ್ನು ಸೂಚಿಸುವ ಚಿಹ್ನೆ. ಆದರೆ ಇವರು ಕೆಲವೊಮ್ಮೆ ಭ್ರಷ್ಟಾಚಾರ ಅಥವಾ ಅನ್ಯಾಯಕ್ಕೆ ಬಲಿಯಾಗಿ ಹಣವನ್ನು ಕಳೆದುಕೊಳ್ಳುವಂಥ ಸ್ಥಿತಿ ಬರುತ್ತದೆ. ಆದರೆ ಇವರು ಭ್ರಷ್ಟಾಚಾರದಲ್ಲಿ ಸಿಕ್ಕಿ ಹಾಕಿಕೊಂಡರೂ ಇಂತಹ ಚಿಹ್ನೆ ಇದ್ದರಿಂದ ಅವರು ಯಾವುದೇ ನಷ್ಟವನ್ನು ಅನುಭವಿಸದೆ ಅವರು ಬಿಡುಗಡೆಯಾಗಿ ಅವರು ಮತ್ತು ಸುಖವಾದ ಜೀವನವನ್ನು ನಡೆಸುತ್ತಾರೆ. ಆದರೆ ಕೀರ್ತಿಭಂಗ ಉಂಟಾಗುತ್ತದೆ. ಆದರೆ ಅವರ ಹೆಸರಿಗೆ ಕಳಂಕ ಬರುತ್ತದೆ, ಅವರ ಹೆಸರಿಗೆ ಕಳಂಕ ಬರುತ್ತದೆ. ಇನ್ನು ನೋಡಿ, ಕಪ್ಪು ಚುಕ್ಕೆ ಬಂದರೆ ಯಾವ ರೀತಿ ಕಪ್ಪು ಚುಕ್ಕೆ? ಇಲ್ಲಿ ನೋಡಿ, ಇಲ್ಲಿ ಒಂದು ಕಪ್ಪು ಚುಕ್ಕೆ ಬಂದರೆ, ಇಲ್ಲೊಂದು ಕಪ್ಪು ಚುಕ್ಕೆ ಇಲ್ಲಿ ಬಂದರೆ, ಕಪ್ಪು ಚುಕ್ಕೆ ಬಂದರೆ ಅವರಿಗೆ ಇವರು ಕಪ್ಪು ಚುಕ್ಕೆ ಇದ್ದರೆ ಅವರು ತಂದೆಯ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಾರೆ. ತಂದೆ ತಾಯಿಯ ನಿರ್ಲಕ್ಷ್ಯಕ್ಕೆ ಅಂದರೆ ಅವರು ಇವರನ್ನು ಹೆಚ್ಚು ಪ್ರೀತಿಯನ್ನು ಮಾಡುವುದಿಲ್ಲ, ವಾತ್ಸಲ್ಯದಿಂದ ನೋಡಿಕೊಳ್ಳುವುದಿಲ್ಲ ಎಂಬುದನ್ನು ತಿಳ್ಕೋಬೇಕು. ಕಪ್ಪು ಚುಕ್ಕೆ ಬಂದರೆ ತಂದೆ ತಾಯಿಯ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಾರೆ. ಹಾಗೆಯೇ ಅವರ ತಂದೆಗೆ ರೋಗ ಬರುವ ಸಾಧ್ಯತೆ ಇದೆ. ರೋಗ ಬರುವ ಸಾಧ್ಯತೆ ಅಂದರೆ ಯಾವುದಾದರೂ ಒಂದು ಅನಾರೋಗ್ಯ ಪೀಡಿತರಾಗುತ್ತಾರೆ. ತಂದೆ ತಾಯಿಯೇ ಅಲ್ಲ, ತಂದೆಗೆ ರೋಗ ಬರುವಂತಹ ಸಾಧ್ಯತೆ ಇದೆ ಎಂಬುದನ್ನು ತಿಳಿಯಬೇಕು. ಅದೇ ನೋಡಿ, ಇನ್ನು ಆಯುಷ ರೇಖೆಯನ್ನು ನೋಡೋಣ. ಭಾಗ್ಯರೇಖೆ ಅಥವಾ ಆಯುಷ ರೇಖೆಯಲ್ಲಿ ಆಯುಷ ರೇಖೆ, ಈ ಆಯುಷ ರೇಖೆ ಅಥವಾ ಈ ರೇಖೆಯನ್ನು ನೋಡಿ, ಆದರೆ ಇದು ಯಾವ ವಯಸ್ಸಿನಲ್ಲಿ ಅವರಿಗೆ ಆ ರೀತಿ ಅವರ ತಂದೆಗೆ ರೋಗ ಬರುತ್ತದೆ ಎಂಬುದನ್ನು ಹೇಳಬೇಕಾಗುತ್ತದೆ. ಅದಕ್ಕೆ ವಯಸ್ಸಿನ ಲೆಕ್ಕ ಹೇಳಿದ್ದೀನಿ ಇದಕ್ಕಿಂತ ಮೊದಲು, ಅದರಿಂದ ಈಗ ಹೇಳಕ್ಕೆ ಹೋಗ್ತಾ ಇಲ್ಲ, ತಿಳಿಯಬೇಕು. ಆದರೆ ಯಾವುದೇ ನಿಮ್ಮ ಈ ಚೌಕಾಕಾರದಲ್ಲಿ ಇರೋದನ್ನ ಹೇಳಿದ್ನಲ್ಲ, ಈ ಥರ ಎಲ್ಲಿದ್ದರೂ ಸಹ, ಈ ಚೌಕಾಕಾರ ಎಲ್ಲಿದ್ದರೂ ಅದರೊಳಗೆ ಕಪ್ಪು ಚುಕ್ಕೆ ಬಂದರೆ ಅದು ಬರುವಂಥ ಅಪಾಯಗಳನ್ನು ಎದುರಿಸಿ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಎಲ್ಲ ಕೆಟ್ಟ ಫಲಗಳು ದೂರವಾಗುತ್ತದೆ, ರಕ್ಷಣೆ ಪಡೆಯುತ್ತಾರೆ. ತಂದೆಯೂ ಸಹ ಆರೋಗ್ಯವಂತರಾಗುತ್ತಾರೆ. ತಂದೆಯೂ ಸಹ ಆರೋಗ್ಯವಂತರಾಗುತ್ತಾರೆ. ನಾನು ಮೊದಲೇ ಹೇಳಿದಾಗೆ ಇದರ ಒಳಗಲ್ಲ, ಇದೊಂದು ಸ್ವಲ್ಪ ತಪ್ಪಾಯಿತು. ಇದು ಇಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ, ಇಲ್ಲೊಂದು ಕಪ್ಪು ಚುಕ್ಕೆ ಇದ್ದರೆ, ನಾನು ಮೊದಲು ಹೇಳಿದ್ದು, ಅವರು ಕಪ್ಪು ಚುಕ್ಕೆ ಇದ್ದಾಗ ಅವರು ರೋಗಪೀಡಿತರಾಗ, ಅವರ ತಂದೆ ರೋಗಪೀಡಿತರಾಗುತ್ತಾರೆ, ತಂದೆಯ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಾರೆ ಎಂದು ಹೇಳಿದ್ದೆ. ಆದರೆ ಇಲ್ಲಿ ಇಂತಹ ಒಂದು ಚಿಹ್ನೆ ಇದ್ದರೆ, ಹೌದು, ಚೌಕಾಕಾರವಾಗಿದ್ದು ಅದರ ಮಧ್ಯದಲ್ಲಿ ಇಂತಹ ಕಪ್ಪು ಚುಕ್ಕೆ ಇದ್ದರೆ ಎಲ್ಲ ಕೆಟ್ಟ ಫಲಗಳಿಂದ ರಕ್ಷಣೆ ಪಡೆಯುತ್ತಾರೆ, ತಂದೆಯ ಆರೋಗ್ಯ ಮರಳಿ ಪಡೆಯುತ್ತಾರೆ, ತಂದೆಯ ಆರೋಗ್ಯವನ್ನು ಮರಳಿ ಪಡೆಯುತ್ತಾರೆ. ಹಾಗೆಯೇ ಚೌಕಾಕಾರದಲ್ಲಿ ಎಲ್ಲಿದ್ದರೂ ಸಹ ಚೌಕಾಕಾರ ನಿಮ್ಮ ಜೀವನದಲ್ಲಿ ಬದುಕನ್ನು ರಕ್ಷಣೆ ಕೊಡುವಂತಹ ಒಂದು, ನಿಮಗೆ ಬರುವಂತಹ ಎದುರಾಗುವಂತಹ ಅನಾಹುತಗಳಿಗೆ ರಕ್ಷಣೆ ಕೊಟ್ಟು ನಿಮ್ಮನ್ನು ಕಾಪಾಡುವಂತಹ ಚಿಹ್ನೆ ಎಂದು ತಿಳಿಯಬೇಕು. ಈಗ ಗೊತ್ತಾಯ್ತಲ್ಲ. ಈಗ ಇನ್ನೊಂದು ಸರಿ ಹೇಳ್ತೀನಿ, ಗುರುಪರ್ವದಲ್ಲಿ ಕಪ್ಪು ಚುಕ್ಕೆ ಮಾತ್ರ ಇದ್ದರೆ ಅದು ನೀವು ತಂದೆಯ ನಿರ್ಲಕ್ಷ್ಯಕ್ಕೆ ಒಳಗಾಗುವಂಥ ಸಾಧ್ಯತೆ ಇದೆ, ಹಾಗೂ ತಂದೆಗೆ ಆರೋಗ್ಯ ಸಮಸ್ಯೆ ಕಾಡುವ ಸಾಧ್ಯತೆ ಇದೆ. ಅದು ಯಾವ ವಯಸ್ಸಿನಲ್ಲಿ ಬರುತ್ತದೆ ಎಂಬುದನ್ನು ಈ ಆಯುಷ್ಯ ರೇಖೆ ಮತ್ತು ಈ ಭಾಗ್ಯರೇಖೆಯಲ್ಲಿ ವಯಸ್ಸನ್ನು ಲೆಕ್ಕ ಹಾಕಿ ನೋಡಿ ಹೇಳಬೇಕು. ಯಾಕಂದರೆ ಅದಕ್ಕೆ ಸಂಬಂಧಪಟ್ಟ ಅಡ್ಡ ರೇಖೆಗಳು ಬಂದಿರುತ್ತದೆ, ಆ ಕಾಲವನ್ನು ಲೆಕ್ಕಬೇಕು. ಹಾಗೆಯೇ ಒಂದು ಚೌಕಾಕಾರವಿದ್ದು ಅದರ ಮಧ್ಯೆ ಈ ಕಪ್ಪು ಚುಕ್ಕೆ ಬಂದರೆ ಅವರು ಎಲ್ಲ ರೋಗಗಳಿಂದಲೂ ಮುಕ್ತರಾಗಿ ತಂದೆಯ ಆರೋಗ್ಯವಂತರಾಗಿ ಮರಳಿ ಆರೋಗ್ಯವಂತರವನ್ನಾಗ್ತಾರೆ, ಎಲ್ಲ ರೀತಿಯ ಸಮಸ್ಯೆಗಳಿಂದಲೂ ಪಾರಾಗುತ್ತಾರೆ ಎಂಬುದು ಈ ಸೂಚನೆ. ಹೀಗೆ ಇನ್ನೂ ಹಲವಾರು ವಿಚಾರಗಳಿವೆ, ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳು ಹೇಳುತ್ತಾ ಹೋಗ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ.
ಹಾಗೆ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಹಾಗೆಯೇ ನಿಮಗೆ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲಿ ನೋಡುವಂತಹ ಆಸಕ್ತಿ ಇದ್ದರೆ, ಅಂತಹ ಆಸಕ್ತಿ ಇದ್ದವರು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕಾಮೆಂಟ್ಸ್ ಬಾಕ್ಸಲ್ಲಿ ಹಾಕಬೇಡಿ. ಇದಕ್ಕೆ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ನಿಮಗೆ ಏನು ಮಾಡಬೇಕು ಎಂಬುದನ್ನು ನಾವು ಹೇಳ್ತೇವೆ. ಆ ರೀತಿ ನೀವು ಮುಂದುವರಿದರೆ ನಿಮ್ಮ ಭವಿಷ್ಯ, ನಿಮ್ಮ ಮುಂದಿನ ಜೀವನ ಹೇಗಿರುತ್ತೆ ಎಂಬುದನ್ನು ತಿಳಿಸಿಕೊಡುವ ವಿಷಯ ನಿಮ್ಮ ಮೊಬೈಲಿಗೆ ಬರುತ್ತೆ. ನೀವು ಅದನ್ನು ನೋಡಿ ನಿಮ್ಮ ಜೀವನದಲ್ಲಿ ಏನು ಮಾಡಬೇಕು ವ್ಯವಸ್ಥೆ ಮಾಡಿಕೊಂಡು ಸುಖವಾದ ಜೀವನವನ್ನು ನಡೆಸಲು ಸಾಧ್ಯ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.